ರಾಜ್ಯದಲ್ಲಿ ತುರ್ತು ಪರಿಸ್ಥಿತಿಗೆ ಸಜ್ಜಾಗುತ್ತಿರುವ ಸರ್ಕಾರ, ನಾಗರಿಕ ರಕ್ಷಣಾ ನಿಟ್ಟಿನಲ್ಲಿ ಮಹತ್ವದ ತಾಲೀಮು ಮಾಕ್ ಡ್ರಿಲ್ ನಡೆಯಲಿದೆ. ಹೌದು, ಬಾಗಲಕೋಟೆ ಜಿಲ್ಲಾಡಳಿತ ಭವನದಲ್ಲಿ ಮೇ 12ರಂದು ಬೆಳಗ್ಗೆ 9:30 ಗಂಟೆಗೆ ರಾಜ್ಯ ಮಟ್ಟದ ನಾಗರಿಕ ಸುರಕ್ಷತಾ ಮಾಕ್ ಡ್ರಿಲ್ ಕಾರ್ಯಾಚರಣೆ ನಡೆಯಲಿದೆ. ಅಪರ ಪೊಲೀಸ್ ವರಿಷ್ಠಾಧಿಕಾರಿ ಪ್ರಸನ್ನ ದೇಸಾಯಿ ಅವರ ನೇತೃತ್ವದಲ್ಲಿ ಪೂರ್ವಭಾವಿ ಸಭೆ ಇಂದು ನಡೆಯಿತು. ತುರ್ತು ಸಂದರ್ಭಗಳು ಉಂಟಾದಾಗ ಸಾರ್ವಜನಿಕರು ಹೇಗೆ ತಮ್ಮನ್ನ ರಕ್ಷಿಸಿಕೊಳ್ಬೇಕು ಎಂಬುದರ ಬಗ್ಗೆ ಜಾಗೃತಿ ಮೂಡಿಸುವ ಉದ್ದೇಶದಿಂದ ಈ ತಾಲೀಮು ನಡೀತಾ ಇದೆ. ಇನ್ನ ಪೊಲೀಸ್, ಅಗ್ನಿಶಾಮಕ ದಳ, ಗೃಹ ರಕ್ಷಕ, ಎನ್ಸಿಸಿ, ಸಂಚಾರಿ ಇಲಾಖೆ ಸೇರಿದಂತೆ ಹಲವು ಸಂಘಟನೆಗಳು ಕೈಜೋಡಿಸಲಿವೆ. ಸೈರನ್ ಬಾರಿಸುವ ಮೂಲಕ ಜನರು ಸುರಕ್ಷಿತ ಸ್ಥಳಕ್ಕೆ ತೆರಳುವ ತರಬೇತಿ, ಬೆಂಕಿ ನಂದಿಸುವ ಕಾರ್ಯಾಚರಣೆ, ಕಟ್ಟಡ ಅವಶೇಷಗಳಡಿ ಸಿಲುಕಿದವರ ರಕ್ಷಣೆ ಎಲ್ಲವನ್ನ ಪ್ರಾಯೋಗಿಕವಾಗಿ ಪ್ರದರ್ಶಿಸಲಾಗುತ್ತದೆ. ಜಿಲ್ಲಾಡಳಿತ ಭವನದ ಆವರಣವೇ ನಾಳೆ ಸಖತ್ ಗಂಭೀರ ಕಾರ್ಯಾಚರಣೆಯ ಕೇಂದ್ರವಾಗಲಿದೆ. ಯಾವುದೇ ಅಪಾಯವಿಲ್ಲದೆ ನಿಖರವಾದ ತಂತ್ರಜ್ಞಾನದೊಂದಿಗೆ ನಡೆಯಲಿರುವ ಈ ಮಾಕ್ ಡ್ರಿಲ್ ಜನರ ಬಾಳಿಗೆ ಭದ್ರತೆ ನೀಡುವ ಕಸರತ್ತು ಎಂಬ ಮಾತು ತಲಿತಾ ಇದೆ. ಇದೊಂದು ಡ್ರಿಲ್ ಅಲ್ಲ, ನಮ್ಮ ಭವಿಷ್ಯದ ಭದ್ರತಾ ನಕ್ಷೆಯಾಗಿದೆ. Bureau report, Chalukya Times, Bagalkot.